Hi hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಕೊಡಿ. ಇವತ್ತಿನ ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡುವ. ನಾನು ಏನು ಮಾಡ್ತಾ ಇದ್ದೇನೆ ಅಂತೇಳಿ ನೋಡ್ತಾ ಇದ್ದರೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ಮನೆಯೆಲ್ಲ ಕ್ಲೀನ್ ಮಾಡಿ ಆಗಿದೆ. ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಅಡುಗೆ ಮಾಡ್ತಾ ಇದ್ದೇನೆ. ಏನು ಅಡುಗೆ ಮಾಡ್ತಾ ಇದ್ದೆ ಅಂತೇಳಿ ಯೋಚನೆ ಮಾಡ್ತಾ ಇದ್ರೆ ಸಂಡೇ ಸ್ಪೆಷಲ್ ಏನು ಆ ಥರ ಏನಿಲ್ಲ ನೋಡಿ. ಸೆಕೆ ಸೆಕೆ ಸೆಕೆ, ಫುಲ್ಲು ಸೆಕೆ. ಏನು ಮಾಡ್ತಾ ಇದ್ರಿ ಅಂತ ನೋಡ್ತಾ ಇದ್ರೆ ನೋಡಿ ನೋಡಿ ಸ್ಪೆಷಲ್ ಏನು ಅಂತೇಳಿ ಗೊತ್ತಾಯ್ತಾ? ಸ್ವಲ್ಪನೇ ಸ್ವಲ್ಪ ಪೋರ್ಕು ತಂದಿದ್ರು, ಅದನ್ನು ಮಾಡ್ತಾ ಇದ್ದೀನಿ. ಸಂಡೇ ಅಲ್ವಾ, ಸ್ವಲ್ಪ ಮಾಡಿ, ಜಾಸ್ತಿ ಏನು ಮಾಡಿಲ್ಲ. ಜಾಸ್ತಿ ಮಾಡಿದರೆ ಉಳಿದ್ರೆ ಯಾರು ತಿನ್ನಲ್ಲ. ಆಗ್ತಾ ಇದೆ. ಇದಕ್ಕೆ ಏನೇನೆಲ್ಲ ಹಾಕಿ ಮಾಡಿದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೇನೆ. ಮಾಡಿ ಅದೇ ಥರ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿದರೆ ಇದು ಸ್ವಲ್ಪ ಬೇಯ್ತಾ ಇದೆ, ಬೇಯೋಕ್ಕೆ ಸ್ವಲ್ಪ ಲೇಟು. ಇದನ್ನು ಕುಕ್ಕರಲ್ಲೆಲ್ಲ ಇಡಬಾರ್ದು, ಕುಕ್ಕರಲ್ಲೆಲ್ಲ ಮಾಡಿದರೆ ಚೆನ್ನಾಗಾಗಲ್ಲ. ಕುಕ್ಕರಲ್ಲೆಲ್ಲ ಬೇಯಿಸಿದರೆ ತುಂಬ ಬೇಯೋಕ್ಕೆ ಟೈಮ್ ಬೇಕು. ಇದಕ್ಕೆ ಸಿಂಪಲಾಗಿ ಮಾಡ್ಬೋದು. ಕಟ್ ಮಾಡೋದು ಮಾತ್ರ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ನೋಡಿ, ನಾನು ಅಲ್ಲಿ ತೋರಿಸಿದ್ದೀನಿ ನಿಮಗೆ ಯಾವ ಥರ ಕಟ್ ಮಾಡಬೇಕು ಅಂತೇಳಿ. ಫೋರ್ಕ್ ಯಾವಾಗಲೂ ದೊಡ್ಡದು ಕಟ್ ಮಾಡಬಾರ್ದು. ಆಮೇಲೆ ನಾನು ನಿನ್ನೆ ವಿಡಿಯೋ ಹಾಕಿದ್ರಲ್ಲಿ ಪಾತ್ರೆ ಅಂಗಡಿಗೆ ಹೋಗಿದ್ದೆ, ಪಾತ್ರೆ ಅದೆಲ್ಲ ತಗೊಳಕ್ಕೆ ಹೊರಗಡೆಯಿಂದ ಏನೇನು ತಗೊಂಡು ಬಂದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಸೆಕೆ ಅಪ್ಪ, ಫುಲ್ಲು ಸೆಕೆ. ನೋಡಿ, ಫೋರ್ಕ್ ಯಾವಾಗಲೂ ಸಣ್ಣದಾಗಿ ಕಟ್ ಮಾಡಬೇಕು, ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೋಬಾರ್ದು. ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಆಗಲ್ಲ, ಅದು ಚಿಕನ್ ಥರ ಅಲ್ಲ, ಅದು ಫೋರ್ಕ್ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದು. ಮತ್ತು ಅದರ ಎಲುಬು ಅಂತೇಳಿ ಇರುತ್ತೆ, ಅದನ್ನು ಹಾಗೆಯೇ ಇಟ್ಕೋಬೇಕು, ಅದನ್ನು ನಾವು ಬಿಸಾಕಬಾರ್ದು, ಅದರಲ್ಲೇ ಹಾಕಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದು. ದೊಡ್ಡ ರಾಮಾಯಣ ಅಂದರೆ ಇದು ಕಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಮನೆಯಲ್ಲಿ. ಅಂಗಡಿಯಲ್ಲೂ ಕಟ್ ಮಾಡಿ ಕೊಡ್ತಾರೆ ಕೆಲವೊಬ್ಬರು, ಕೆಲವೊಬ್ಬರು ಕೊಡಲ್ಲ. ಕೆಲವೊಬ್ಬರು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೊಡ್ತಾರೆ ಈ ಕಡೆ. ನಿಮ್ಮ ಕಡೆ ಗೊತ್ತಿಲ್ಲ ನಮಗೆ ಕಟ್ ಮಾಡಿ ಕೊಡ್ತಾರಾ ಅಂತೇಳಿ ನೋಡಿ. ಆದರೆ ಮನೆಯಲ್ಲಿ ತಂದರೆ ತುಂಬ ಕಟ್ ಮಾಡೋದೇ ಕಷ್ಟ. ನಾನಂತೂ ನನಗೆ ಇಷ್ಟ, ಅದಕ್ಕೆ ನಾನು ಕಟ್ ಮಾಡ್ಕೋತೇನೆ, ನನಗೇನು ಕಷ್ಟ ಆಗಲ್ಲ. ಇವಾಗ ಸ್ವಲ್ಪ ಅರಶಿನ ಹಾಕ್ಕೊಂಡೆ ನೋಡಿ, ಚೆನ್ನಾಗಿ ತೊಳೆದು ಬಿಟ್ಟು ಅದನ್ನು ಪೀಸ್ ಮಾಡಿಬಿಟ್ಟು ಆಮೇಲೆ ಅರಶಿನ ಹಾಕ್ಕೊಂಡೆ. ಅರಶಿನ ಅದಕ್ಕೆ ಉಪ್ಪು ಹಾಕ್ಕೊಂಡೆ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೋಡಿ ಹುಳಿನ ರಸ ಮಾಡಿಕೊಂಡು ಹುಳಿ ರಸ ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ನೀರು ಮಾಡ್ಕೊಂಡು ಹಾಕಬೇಕು, ಆ ಥರನೇ ಹಾಕಬಾರ್ದು.
ಇವಾಗ ನೋಡಿ, ಈರುಳ್ಳಿ ಇಷ್ಟಿಷ್ಟು ದೊಡ್ಡದು ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟಿಷ್ಟು ದೊಡ್ಡದು. ಅದು ಯಾವ ಥರ ನಾವು ಫೋರ್ಕ್ ಯಾವ ಥರ ಕಟ್ ಮಾಡ್ಕೋತೇವೋ ಅದೇ ಥರ ಈರುಳ್ಳಿನೂ ಕಟ್ ಮಾಡ್ಕೋಬೇಕು. ಉದ್ದ ಉದ್ದಕ್ಕೆ ಯಾವತ್ತೂ ಫೋರ್ಕ್ಗೆ ಈರುಳ್ಳಿ ಕಟ್ ಮಾಡ್ಕೋಬಾರ್ದು. ಕಾಯಿಮೆಣಸು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಶುಂಠಿನೂ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಬೆಳ್ಳುಳ್ಳಿನೂ ಹಾಗೆಯೇ 2 ಪೀಸ್ ಮಾಡಿದರೂ ಸಾಕಾಗುತ್ತೆ ಬೆಳ್ಳುಳ್ಳಿ. ಈರುಳ್ಳಿ ಮಾತ್ರ ನೋಡಿ ಅಷ್ಟೇ, ಆ ಪೀಸಿನಷ್ಟೇ ದೊಡ್ಡದು ಮಾಡಬೇಕು, ತುಂಬ ದೊಡ್ಡದು ಮಾಡ್ಕೋಬಾರ್ದು. ಇವಾಗ ಎಲ್ಲ ಹಾಕ್ಕೊಂಡೆ ನೋಡಿ, ಈರುಳ್ಳಿ, ಕಾಯಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಅರಸಿನ, ಉಪ್ಪು ಇಷ್ಟನ್ನು ಮತ್ತು ಹುಳಿ ನೀರು ಹಾಕ್ಕೊಂಡೆ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ನಾವಂತೂ ತಿಂತೀವಿ, ನಮ್ಮದು ಫ್ಯಾಮಿಲಿಯೆಲ್ಲ ತುಂಬ ಇಷ್ಟಪಡ್ತಾರೆ. ಆದರೆ ಇವಾಗ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೇವೆ ತಿನ್ನೋದು, ಅಷ್ಟೇನು ತಗೊಂಡು ಬರಲ್ಲ. ಇವಾಗ ನೋಡಿ, ಸವಿತಾ ಅಂತೇಳಿ ಒಂದು ಮಸಾಲ ಸಿಗುತ್ತೆ. ಅದರಲ್ಲಿ ಏನಿಲ್ಲ, ಬರೀ ಖಾರ ಮಾತ್ರ ಇರೋದು, ಮೆಣಸಿನ ಹುಡಿ ಥರನೇ ಸವಿತಾ ಅಂತೇಳಿ. ಪಲಾವು ಎಲೆ ಹಾಕೋಬೇಕು. ಪಲಾವು ಇದಕ್ಕೆ ತುಂಬ ಮುಖ್ಯ ಆಗುತ್ತೆ, ಪಲಾವ್ ಎಲೆ ಹಾಕ್ಕೊಳ್ಳೇಬೇಕು, ಪರಿಮಳಕ್ಕೆ ತುಂಬ ಒಳ್ಳೆಯದಾಗುತ್ತೆ. ನಾನು ಸವಿತಾ ಮಸಾಲ ಹಾಕ್ಕೊಂಡೆ. ಮಸಾಲ ಅದು ಮಸಾಲ ಅಲ್ಲ, ಮೆಣಸಿನ ಹುಡಿ ಥರದ್ದು, ಬಪ್ಪಾತು ಥರ, ಬಪ್ಪಾತು ಹುಡಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಪೌಡರ್ ಹಾಕ್ಕೊಂಡೆ ನಾನು, ಧನಿಯಾ ಪೌಡ್ರ್. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಫುಲ್ ಮಿಕ್ಸ್ ಆಗಬೇಕು. ನಿಜವಾಗ್ಲೂ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು, ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ. ನಾನು ಸ್ಪೂನಲ್ಲೇ ಸ್ವಲ್ಪ ಇರೋದಲ್ವ, ಅದಕ್ಕೋಸ್ಕರ ಚಮಚದಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ತುಂಬ ಇದ್ದರೆ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಪ್ಪು ಎಲ್ಲ ಚೆನ್ನಾಗಿ ಅದಕ್ಕೆ ಹಿಡಿಬೇಕು. ನೀರು ಹಾಕದೆ ಫಸ್ಟ್ ನಾವು ಆ ಥರ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಗ್ಲಾಸ್ ನೀರು ಹಾಕಿದ್ದೆ, ಇನ್ನೊಂದು ಸ್ವಲ್ಪ ನೀರು ಹಾಕೋತೇನೆ ನಾನು. ಇದು ಫಸ್ಟ್ ನೀರು ಹಾಕಿದ್ದು ಮಾತ್ರ, ಆಮೇಲೆ ಅದಕ್ಕೆ ನೀರು ಸೇರಿಸಲಿಕ್ಕಿಲ್ಲ. ಫಸ್ಟ್ ಮಾತ್ರ ನೀರು ಸೇರಿಸಲಿಕ್ಕೆ ನಾವು ಲಾಸ್ಟಲ್ಲಿ ಆಗಲಿ ಆಮೇಲೆ ಆಗಲಿ ಇದಕ್ಕೆ ಯಾವತ್ತೂ ನೀರು ಸೇರ್ಸೋಕ್ಕಿಲ್ಲ, ಫಸ್ಟ್ ಮಾತ್ರ ನೀರು ಸೇರ್ಸೋಕ್ಕೆ. ಉಪ್ಪು ಸೇರಿಸಬೇಕು ನಾವು, ಎಷ್ಟು ಬೇಕೋ ಅಷ್ಟು ಸೇರಿಸಬೇಕು.
ಪದೇ ಪದೇ ನೀರು ಹಾಕೋಕ್ಕಿಲ್ಲ. ಇವಾಗ ನಾನು ಗ್ಯಾಸ್ ಉರಿಸಿದೆ, ಗ್ಯಾಸ್ನಲ್ಲಿ ಇಟ್ಕೊಂಡೆ. ಇವಾಗ ನೋಡಿ, ಇದು ಲಾಸ್ಟ್ ತನಕ ಬೇಯ್ತಾ ಇರಬೇಕು. ಅಂದರೆ ಒಂದು ಬೇಯೋಕ್ಕಾದರೂ ಮಾಮೂಲಿ ಆದರೂ ಮುಕ್ಕಾಲು ಗಂಟೆ 1 ಗಂಟೆ ಹಿಡಿಯುತ್ತೆ ಇದು. ಫೋರ್ಕ್ ಬೇಯೋಕ್ಕೆ ತುಂಬ ಲೇಟ್ ಆಗುತ್ತೆ. ಅದಕ್ಕೆ ನಿಧಾನವಾಗಿ ಬೇಯ್ತಾ ಇರಬೇಕು. ಅದು ಜೋರು ಫಾಸ್ಟ್ ಗ್ಯಾಸ್ ಇಡಬಾರ್ದು. ಫಸ್ಟ್ ಫಾಸ್ಟ್ ಮಾಡಿ ಆಮೇಲೆ ಸ್ಲೋ ಮಾಡಬೇಕು ಗ್ಯಾಸ್ ಅದರಲ್ಲಿ. ನೋಡಿ, ಇವಾಗ ಫೋರ್ಕ್ ರೆಡಿಯಾಗಿದೆ, ರೆಡಿ ಆಗ್ತಾ ಇದೆ, ಆಗಿಲ್ಲ. ಈ ಥರ ಆಗಬೇಕು. ಫಾಸ್ಟ್ ಗ್ಯಾಸಲ್ಲಿ ಆಗಲ್ಲ, ಒಮ್ಮೆಲೆ ಆಗುತ್ತೆ ಅಂದರೆ ಈ ಫೋರ್ಕ್ ಸುಕ್ಕ ಯಾವತ್ತೂ ಬೇಗ ಆಗಲ್ಲ. ಇವಾಗ ಫೋರ್ಕ್ ರೆಡಿಯಾಗಿದೆ ನೋಡಿ. ಇವಾಗ ನಾನು ಸೌತೆಕಾಯಿಯನ್ನು ಪಚ್ಚಡಿ ಹಸಿ ಸಾಂಬಾರು ಯಾವ ಥರ ಮಾಡ್ತಾರೆ ಅಂತೇಳಿ ಹೇಳ್ತೀನಿ ನೋಡಿ. ಫಸ್ಟು ಸೌತೆಕಾಯಿ ಸಣ್ಣದಾಗಿ ಹಚ್ಕೋಬೇಕು. ಅದಕ್ಕೆ ಒಂದು ಟೊಮೆಟೊ ಹಾಕ್ಕೋಬೇಕು, ಒಂದು ಈರುಳ್ಳಿ ಹಾಕ್ಕೋಬೇಕು, ಉಪ್ಪು ಹಾಕ್ಕೋಬೇಕು. ಸೌತೆಕಾಯಿ ಸಣ್ಣದಾಗಿ ಮಾಡಬೇಕು ನೋಡಿ. ಉಪ್ಪು ಹಾಕಿ ಈ ಥರ ಮಿಕ್ಸ್ ಮಾಡಬೇಕು. ಒಂದು ಟೊಮೆಟೊ ಹಾಕ್ಕೊಂಡಿದ್ದೇನೆ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೇನೆ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಎಲ್ಲವನ್ನು. ಇವಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇಟ್ಕೋಬೇಕು. ಹಸಿ ಪದಾರ್ಥ ಬಿಸಿ ಮಾಡೋಕ್ಕಿಲ್ಲ. ಇದಕ್ಕೆ ನಾವು ಇಷ್ಟೇ ಮಸಾಲ ಏನು ಗೊತ್ತಾ, ತೆಂಗಿನಕಾಯಿ, ಮೆಣಸು, ಇದೆ ಧನಿಯಾ ಪೌಡ್ರು, ಬೆಳ್ಳುಳ್ಳಿ, ಹಸಿ ಸಾಸಿವೆ ಹಸಿ ಇರಬೇಕು, ಬಿಸಿ ಮಾಡಬಾರ್ದು. ಇಷ್ಟನ್ನು ಹಾಕಿ ರುಬ್ಕೋಬೇಕು. ಇದನ್ನು ಸೌತೆಕಾಯಿಗೆ ಹಾಕಬೇಕು ನೋಡಿ. ಹಸಿ ಪದಾರ್ಥ ರೆಡಿಯಾಗಿದೆ ಇವಾಗ. ಇದು ಚೆನ್ನಾಗಿರುತ್ತೆ, ಅನ್ನಕ್ಕಂತೂ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ನಿನ್ನೆ ತಗೊಂಡು ಬಂದ ವಸ್ತುವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಈ ಪಾತ್ರೆಗಳನ್ನು ನಾನು ತಗೊಂಡು ಬಂದೆ. ಅಂದರೆ ಪಾತ್ರೆಗಳು ಇತ್ತು, ಆದರೆ ನನಗೆ ಒಂದೊಂದು ವಸ್ತು ಬೇಕಿತ್ತು. ಈ ಎಣ್ಣೆದ್ದು ಇರಲಿಲ್ಲ, ನಾವು ಬೇರೆ ದೊಡ್ಡದರಲ್ಲಿ ಹಾಕ್ತಾ ಇದ್ವಿ, ಒಂದು ಚಿಕ್ಕದು ಬೇಕಿತ್ತು, ಅದಕ್ಕೆ ಇದನ್ನು ತಗೊಂಡು ಬಂದೆ, ಎಣ್ಣೆ ಬಾಟ್ಲಿ. ಈ ಪಾತ್ರೆಯನ್ನು ತಗೊಂಡು ಬಂದೆ. ಚೆನ್ನಾಗಿದೆ ಪಾತ್ರೆ ಮಾತ್ರ, ಆದರೂ ಇನ್ನೂ ಬೇಕಿತ್ತು ನನಗೆ ಕೆಲವು ಚಿಕ್ಕ ಚಿಕ್ಕ ಐಟಮ್ಸ್ಗಳು. ಅರ್ಜೆಂಟ್ ಇದ್ವಿ ನಾವು, ಸ್ವಲ್ಪ ಹುಡ್ಕೋಕ್ಕೆ ಆಗಿಲ್ಲ. ಇಷ್ಟು ವಸ್ತುವನ್ನು ನಾನು ತಗೊಂಡು ಬಂದೆ ಬರುವಾಗ. ತಂದ ಎಲ್ಲ ವಸ್ತುಗಳು ತುಂಬ ಚೆನ್ನಾಗಿದೆ, ಅತಿ ಕಡಿಮೆ ಬೆಲೆಯಲ್ಲಿ ಸಿಕ್ತು. ಒಂದು ತವ ತಗೊಂಡೆ, ಮೀನು ಫ್ರೈ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ತಗೊಂಡೆ ಇದು.
ಗ್ಯಾರಂಟಿ ಕಾರ್ಡು ಇದೆ ಅದರದ್ದು, ತವಾದ್ದು. ಇದೊಂದು ಪಾತ್ರೆ ತಗೊಂಡೆ, ಇದನ್ನು ಚೆನ್ನಾಗಿತ್ತು. ಈ ಥರ ಪಾತ್ರೆ ಇನ್ನೂ ಬೇಕಿತ್ತು ನನಗೆ ಸಣ್ಣದಾಗಿ. ಇನ್ನೊಂದು ಸರಿ ಹೋಗುವಾಗ ತಗೊಂಡು ಬರ್ತೀನಿ ನಾನು. ಇಷ್ಟು ಪಾತ್ರೆಗಳನ್ನು ನಾನು ತಗೊಂಡು ಬಂದೆ. ಆಮೇಲೆ ಕಟ್ಟಿಂಗಿದ್ದು ತಗೊಂಡು ಬಂದೆ, ಸಿಪ್ಪೆ ತೆಗೆಯೋದನ್ನು ತಗೊಂಡು ಬಂದೆ ನೋಡಿ. ಚೆನ್ನಾಗಿದೆ ಫ್ರೆಂಡ್ಸ್. ಹಾಗಾದರೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಕೊಡಿ. ಹಾಗೆಯೇ ಯಾರು ಹೊಸೊಬ್ಬರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇನ್ನೂ ಹೊಸ ಹೊಸ ವಿಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ. Thank you all, bye bye ಎಲ್ರಿಗೂ.